5 ಲಕ್ಷ ಹಣವನ್ನ ಎಗರಿಸಿದ ಖತರ್ನಾಕ್ ಕಳ್ಳ, ಕಾರಿನ ಗಾಜು ಪುಡಿ ಮಾಡಿ ಹಣ ದೋಚಿದ ಕದೀಮ. ಚಿಂತಾಮಣಿ ನಗರದ ಎನ್ಆರ್ ಬಡಾವಣೆಯಲ್ಲಿ ನಡೆದ ಘಟನೆ. ಕಾರಿನಲ್ಲಿದ್ದ 5 ಲಕ್ಷ ಹಣವನ್ನ ಎಗರಿಸಿ ಖತರ್ನಾಕ್ ಕಳ್ಳ ಪರಾರಿಯಾಗಿರುವ ಘಟನೆ ಚಿಂತಾಮಣಿ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಎನ್ಆರ್ ಬಡಾವಣೆಯಲ್ಲಿ ಇಂದು ಹಾಡುಹಗಲೇ ನಡೆದಿದೆ. ನಗರದ ಶ್ರೀ ಯೋಗೀಶ್ವರ ಯಜ್ಞವಲ್ಕ್ಯ ದೇವಸ್ಥಾನದ ಮುಂಭಾಗದಲ್ಲಿ ನಿಂತಿದ್ದ ಹುಂಡೈ ವರ್ನಾ ಕಾರ್ ಕೃಷ್ಣಾರೆಡ್ಡಿ ಎಂಬುವರಿಗೆ ಸೇರಿದ್ದು, ಅವರು ದೇವರ ದರ್ಶನ ಪಡೆಯಲೆಂದು ದೇವಸ್ಥಾನದ ಒಳಗೆ ಹೋಗಿದ್ದಾಗ ಆಗಾಗಲೇ ಕೆನರಾ ಬ್ಯಾಂಕ್ನಿಂದ ಡ್ರಾ ಮಾಡಿ ಕಾರ್ನಲ್ಲಿಟ್ಟಿದ್ದ 5 ಲಕ್ಷ ಹಣ ಎಗರಿಸಿ ಕಳ್ಳ ಪರಾರಿಯಾಗಿದ್ದಾನೆ. ಇನ್ನು ಘಟನೆ ಸ್ಥಳಕ್ಕೆ ಡಿವೈಎಸ್ಪಿ ಮುರಳೀಧರ್, ನಗರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ವಿಜಯಕುಮಾರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಕಳ್ಳನನ್ನ ಪತ್ತೆ ಹಚ್ಚಲು ವಿಶೇಷ ತಂಡ ರಚಿಸಿದ್ದಾರೆ.
ಲೇಔಟ್ ಆರ್.ಕೆ. ಕೃಷ್ಣಾರೆಡ್ಡಿ ಅಂತ. ಇವತ್ತು ನಮ್ಮದು ಆರ್.ಕೆ. ಪೋಲ್ಟ್ರಿ ಮತ್ತು ಬಿ.ಆರ್.ಕೆ. ಪೋಲ್ಟ್ರಿದು ಸ್ಯಾಲ್ರಿ ಪೇಮೆಂಟ್ಸ್ ಇರ್ತವೆ. ಪ್ರತಿಯೊಂದು ತಿಂಗಳು 6ರಿಂದ 7 ಲಕ್ಷ ರೂಪಾಯಿ ಪೇಮೆಂಟ್ ಇರ್ತದೆ. ನಾನು ಕೆನರಾ ಬ್ಯಾಂಕ್ 11:10 ಕೆನರಾ ಬ್ಯಾಂಕ್ ಹೋಗಿ ಅಲ್ಲೊಂದು 5 ಲಕ್ಷ ಡ್ರಾ ಮಾಡಿಕೊಂಡು ಪೇಮೆಂಟು ಅಲ್ಲಿ ಮತ್ತೆ ಕೊತ್ತಂಬರಿ ಮಾರ್ಕೆಟಿಗೆ ಬಂದು ಅಲ್ಲಿಂದ ಪ್ರೊಫೆಷ್ನಲ್ ಕೊರಿಯರ್ಗೆ ಒಂದು ಇದು ಬಂದಿತ್ತು, ಪಾರ್ಸಲ್ ಬಂದಿತ್ತು. ಪ್ರೊಫೆಷ್ನಲ್ ಕೊರಿಯರ್ ಒಳಗಡೆ ಪ್ರೇಮನಗರಕ್ಕೆ ಇದ್ದ ಯಜ್ಞವಲ್ಯ ದೇವಸ್ಥಾನಕ್ಕೆ ಬಂದು, ಸೋಮವಾರ ಸೋಮವಾರ ಈ ದೇವಸ್ಥಾನಕ್ಕೆ ಬರ್ತೀನಿ ನಾನು. ಬಂದು 11:50ಕ್ಕೆ ಇಲ್ಲಿ ಬಂದು ನಾನು ಒಳಗಡೆ ದೇವಸ್ಥಾನಕ್ಕೆ ಒಳಗಡೆ ಹೋಗಿ ಒಂದು ಅರ್ಚನೆ ಮಾಡಿಸ್ಕೊಂಡು ಇಲ್ಲಿ ಆಚೆದ ಕಡೆ ಬಂದಷ್ಟೊಳಗೆ 12 ಗಂಟೆಗೆ ಯಾರೋ ಗ್ಲಾಸು ಮುಂದ್ಗಡೆ ಎಡಗಡೆ ಗ್ಲಾಸ್ ಹೊಡೆದ್ಬಿಟ್ಟು 5 ಲಕ್ಷ ಪೇಮೆಂಟು ಎತ್ಕೊಂಡು ಹೋಗೋರು. Payment KA 07 M 2458 ಗಾಡಿ, ವರ್ನಾ ಗಾಡಿ, ಕಾರಲ್ಲಿ. ಏನು ಅನುಮಾನ, ಯಾವುದೂ ಅನುಮಾನ ಇರಲಿಲ್ವಲ್ಲ. ನಾನು ಡ್ರೈವರ್ ಸೀಟ್ ಪಕ್ಕದಲ್ಲಿ ಇಕ್ಕಿದ್ದೆ, ಗ್ಲಾಸ್ ಹೊಡೆದು ಹಂಗೆ ಅವರು.
ಅಲ್ಲ, ಬ್ಯಾಂಕ್ ಹತ್ರ ನೀವು ಹೋಗಿದ್ರಲ್ಲ, ಅಲ್ಲಿ ಏನಾನ ನಿಮಗೆ ಅನುಮಾನ ಬಂತ?
ನನಗೇನು ಅಷ್ಟು ಐಡಿಯಾ ಇರಲಿಲ್ಲ, ಗೊತ್ತಾಗಲ್ಲ ಅದು ಯಾರು ಅಂತ ಏನು ನನಗೆ ಗೊತ್ತಿಲ್ಲ. ಐಡಿಯಾ ಇಲ್ಲ. ನಮ್ಮ ಟೌನ್ ಸ್ಟೇಷನ್ಗೆ ಅವ್ರು ಬಂದಿದ್ದರು ಮತ್ತು ಇಲ್ಲಿ DYSP ಸಾಹೇಬರು, ಇಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಎಲ್ಲ ಈಗ ಬಂದು ಇಲ್ಲೇ ಇದ್ದಾರೆ. ಎಲ್ಲ ಬಂದು ಅವರು ಇನ್ವೆಸ್ಟಿಗೇಷನ್ ಮಾಡ್ತಾರೆ ಅದ್ರ ಬಗ್ಗೆ.
ಅದು
ವಿಷಯ ಇಮಿಡಿಯೇಟ್ ನಾನು ಫೋನ್ ಮಾಡಿದ್ದೆ. ಮತ್ತು ನಮ್ಮ RNR ಸಾಹೇಬರು, ನಮ್ಮ ಅಣ್ಣವರು, ಮತ್ತು ಇಮಿಡಿಯೇಟ್ DYSP ಸಾಹೇಬರು ಫೋನ್ ಮಾಡಿದ ತಕ್ಷಣ ಅವರು ಬಂದರು. ಬಂದು ಇಲ್ಲಿ ಬಂದು ಎಲ್ಲ ಅವರೇ ಇನ್ವೆಸ್ಟಿಗೇಷನ್ ಮಾಡ್ತಾರೆ ಆಲ್ರೆಡಿ. ಇಲ್ಲೆಲ್ಲ CCTV ಕ್ಯಾಮ್ರಾಗಳೆಲ್ಲ ಇನ್ವೆಸ್ಟಿಗೇಷನ್ ಮಾಡ್ತಾವ್ರೆ.